ಏಯ್ ರಂಗ, ಯಾಕೆ ಬಂದು ಇಳ್ಕೊಂಡಿದೀಯ ಗಾಡಿ ಮೇಲೆ?
ಏಯ್ ಕರಿಯ, ನಿಂಗೇನೋ ಒಂದು ಹೇಳ್ಬೇಕು. ಹಾ, ಈಜಾಡಕ್ ಹೋಗೋಣ ಬತ್ತೀಯಾ?
ನಾನ್ ಬರಲ್ಲಪ್ಪ, ನಮ್ಮಮ್ಮ ನಮ್ಮಪ್ಪಯ್ಯ ಬೈತಾರೆ. ಹಾಂ, ತಿರ್ಗಾ ಆಮೇಲೆ ಬಾವಿಗಡ್ಡೆ ಮೇಲೆ ಅಲ್ಲಿ ಇಲ್ಲಿ ಕೇಳಿದ್ಯಲ್ಲ, ಹಾಂ, ಅದಕ್ಕೆ ನಮ್ಮಮ್ಮಯ್ಯ ನಮ್ಮಪ್ಪಯ್ಯ ಬೈತಾರೆ ಈಜಾಡಕ್ಕೆ ಹೋದ್ರೆ, ಅದಕ್ಕೆ ನಾನು ಬರಲ್ಲಪ್ಪ.
ಚಿಕ್ಕ ಮುಚ್ಕೊಂಡು ಕುಕ್ಕಾಳಲ್ಲ, ನನ್ಗೇನು ಗೊತ್ತಿಲ್ಲ ನಿಂಗೆ ಈಜ್ ಬತ್ತತೆ ಅಂತಂದು. ಈಜ್ ಬಂದ್ರು ಈಗ ಎಲ್ಲ ಮಾತಾಡ್ತೀಯ ನೀನು.
ನನಗೂ ಬತ್ತತ್ತೆ ಈಜು, ಆದ್ರೆ ನಮ್ಮಪ್ಪ ನಮ್ಮಮ್ಮ ಬೈತಾರಲ್ಲ.
ನಿಮ್ಮ ಅಮ್ಮಂಗೆ ನಿಮ್ಮ ಅಪ್ಪ ನಿಮ್ಮ ಅಮ್ಮಂಗೆ ಹೇಳ್ತೀಯ ನಾನು ಈಜಾಡಕ್ ಹೋಗ್ತೀನಿ ಕಣಮ್ಮ ಅಂದ್ರೆ ಬೈದ ಬೈತಾರೆ ಮತ್ತೆ. ಅದಕ್ಕೆ ಅಲ್ಲಿ ಹುಡುಗರೆಲ್ಲ ಆಟ ಆಡ್ತಿದಾರೆ ಸ್ಕೂಲ್ ತಾಗೆ, ನಾನು ಹೋಗಿ ಆಟ ಆಡ್ ಬರ್ತೀನಿ ಅಂತಂದು ಹೇಳಿ ಬಾ. ಹಂಗೆ ಬೇಗ ಹೋಗಿ ಈಜಾಡ್ಕೊಂಡ್ ಬಂದ್ಬಿಡೋಣ ಅಷ್ಟೇ.
ಇಲ್ಲಪ್ಪ ಸ್ವಾಮಿ, ನಾನು ಬರಲ್ಲ, ನೀನು ಅವ್ರ ಮೂವರನ್ನು ಕರ್ಕೊಂಡು ಹೋಗು, ನಾನು ಬರಲ್ಲಪ್ಪ ಸ್ವಾಮಿ.
ಏ ಯಾವ್ದ್ರ ಪಕ್ಕ ಮಗನೇ, ಹಾ ತಿರ್ಗಾ ಆಮೇಲೆ ಅಂತ ಆಟಾಡಕ್ ಬರ್ಬೇಡ ನೋಡು. ಹಾ, ಇವಾಗ ಬರ್ಲಿಲ್ಲ ಅಂದ್ರೆ ನನ್ನ ಜೊತೆಗೆ ಬರ್ಬೇಡ. ಹಾ, ಹಂಗಮ್ಮಂಗಿದ್ರ ಬಾ, ಏನಾಗಲ್ಲ ಬಾರಲ್ಲೇ, ನಾನೆಲ್ಲ ನೋಡ್ಕೊಂತೀನಿ. ಹಾ, ನಿಮ್ಮ ಅಮ್ಮಂಗೆ ನಾನೆಲ್ಲ ಹೇಳ್ತೀನಿ, ಎಲ್ಲಿಗೆ ಹೋಗಿದ್ವಿ, ಯಾಕೆ ಮಾಡ್ತಿದ್ವಿ, ಏನ್ ಮಾಡಿದ್ವಿ ಎಲ್ಲ ಅಚ್ಚುಕಟ್ಟಾಗಿ ಹೇಳ್ತೀನಿ ಬಾ ನನ್ನ ಜೊತೆಗೆ ಸುಮ್ಮನೆ.
ಹ್ಞೂ ಸರಿ ಆಯ್ತಾಳು, ಬರ್ತೀನಿ. ಚಿಣಿಮಿಣಿಗೂ ಕರ್ಕೊಂತೀಯ ನಂಗಾರೆ?
ಹಾ, ಚಿನಿ ಮಿಣಿ ಹೇಳಿಲ್ಲ ಅಂದ್ರೆ ಕತೆ, ಅವಳು ಬರ್ತಾಳೆ, ಬಂದು ಬಾವಿಗಡ್ಡೆ ಮೇಲೆ ನಿಂತ್ಕೊಂತಾಳೆ ಅಷ್ಟೇ. ನಾ ಹೆಂಗಿಜಟ್ ನೋಡು. ಹಾ, ರಂಗ ಅಂದ್ರೆ ಏನಮ್ಮ ತೋರ್ಸ್ನಿ ಈಜಾಡದ. ಹಾ, ಹೆಂಗೆ ನಾವು?
ಹ್ಞೂ ಹ್ಞೂ ಗೊತ್ತೇಳಪ್ಪ ನಿನ್ನವು. ಮಂಜುಂಗುನು ಗುಂಡುನು ಇಬ್ರು ಕರ್ಕೊಂಡೋಗನ್ ಬಾ ಹಂಗೇನೆ. ಎಲ್ಲೇ ಇದ್ದಾರ ಅವರು?
ನರೇಲಿ ಅಲ್ಲೆಲ್ಲ ನಮ್ಮ ಅಂತೆಗಿರ್ಬೇಕು, ಇಲ್ಲಾಂದ್ರೆ ರೋಡ್ನಾಗ ಇರ್ತಾರೆ. ಬಾ ಹಂಗೆ ಕರ್ಕೊಂಡು ಹೋಗೋಣ ನಾವು ಇಬ್ರನ್ನ. ಹಾ, ಅಪ್ಪನೋಗನ್ ಬಾ.
ಹ್ಞೂ ನಡಿ ಹೋಗೋಣ.
ನೋಡಲೇ ಕರಿಯ, ಇಲ್ಲೇ ಇದ್ದಾರೆ ನೋಡಲೇ ಇಬ್ರು, ಹಂಗೆ ಕರ್ಕೊಂಡು ಬಾ.
ಹ್ಞೂ ನೀನು ಎಲ್ಲ ಯಾರು ಎಲ್ಲೆಲ್ಲಿದ್ರ ಅಂತಂದು ಎಲ್ಲ ಗೊತ್ತೇಳಪ್ಪ ನಿನಗೆ. ನೀನು ಯಾರು ಹೇಳಿ ನೀನು?
ಮತ್ ನಾವೊಂದ್ ಏನ್ ಅನ್ಕೊಂಡಿದ್ಯಾ, ಯಾರೆಲ್ಲ ಇದ್ರ ಅಂತ ಎಲ್ಲ ಗೊತ್ತ ನಮ್ಗೆ. ನಮ್ಮ ಹುಡುಗರು ಇದು ನನಗೆ ಗೊತ್ತಿಲ್ವೇ? ಯಾಕಲ್ಲ ರಂಗ, ಯಾಕಲ್ಲ ಕರಿಯ ಹಿಂಗ್ ಬಂದಿದ್ರು ಇಬ್ರು? ಏಯ್ ಗುಂಡ, ನಾವ್ ಇವತ್ತು ಈಜಾಡಕ್ ಹೋಗೋಣ ಅಂತ ಅನ್ಕೊಂಡಿದೀವಿ, ಪ್ಲಾನ್ ಮಾಡಿದೀವಿ ಅವಾಗ್ಲೇ. ಹಾ, ನೀವಿಬ್ರು ಬರ್ಬೇಕಷ್ಟೇ.
ಏ ನಮ್ಮಮ್ಮ ಹಿಂಗೆ ಹೇಳಿ ಬರ್ತೀನಿ ಇರು ಹೋಗಿ, ತಿರ್ಗಾ ಆಮೇಲೆ ನಮ್ಮಮ್ಮ ಎಲ್ಲಿ ಹುಡುಕ್ತತ್ತೋ ನನ್ನ, ಎತ್ಲಾಗ ಹೋದ್ರು ಅಂತಂದು ಹುಡುಕ್ತತ್ ತಿರ್ಗಾ ಆಮೇಲೆ. ನಮ್ಮಪ್ಪ ಹಿಂಗೆ ಹೇಳಿರಿ ಅದೇ ಏರಿಕತ ಅಷ್ಟೇ. ಇರು ಹೇಳಿ ಬರ್ತೀನಿ ಹೋಗಿ ಬೇಗ.
ಏ ರಂಗನ್ ಜೊತೆಗೆ ಹೋಗಿದ್ದೀನಿ ಅಂತಂದು ಹೇಳು, ಏನ್ ಮಾಡಲ್ಲ ನಿಮ್ಮ ಅಮ್ಮಯ್ಯ. ಹಿಂಗ್ ಹೋಗಿದ್ದೆ ಕಣಮ್ಮ, ಆಟ ಆಡಕ್ ಹೋಗಿದ್ದೆ ಕಣಮ್ಮ, ಆ ಎಲ್ಲೂ ಇಲ್ಲ, ಇಲ್ಲಿ ಸ್ಕೂಲ್ ತಗ ಆಟ ಆಡಕ್ ಹೋಗಿದ್ದೆ ಅಂತಂದು ಹೇಳು, ಏನು ಮಾಡಲ್ಲ ನಿಮ್ಮಮ್ಮಯ್ಯ. ನನ್ನ ಹೆಸರು ಹೇಳು ಸಾಕು.
ಯಾಕ್ರಲ್ಲ ಎಲ್ಲಾರು ಹಿಂಗ್ ನಿಂತ್ಕೊಂಡಿದ್ದೀರಾ? ನಮ್ಮ ರಂಗನೂ ಇದ್ದಾನೆ.
ಏ ಚಿನ್ಮಣಿ, ಇವತ್ ನಾವು ಈಜಾಡಕ್ ಹೋಗಿದ್ದೀವಿ, ನಮ್ ಜೊತೆಗೆ ಬರ್ಬೇಕು ನೀನು. ನಾವೆಲ್ಲ ಹೆಂಗ್ ಈಜಾಡ್ತೀವಿ ನೋಡ್ ಬಂದ್ ಬಾಯ್ಲೆ.
ನಾನು ಬರಲ್ಲಪ್ಪ ಸ್ವಾಮಿ. ಆ ಏನಿಲ್ಲ, ನಾನು ಅಲ್ಲಿವರೆಗೂ ದೂರ ಐತದು, ನಾನು ಅಲ್ಲಿವರೆಗೂ ಬರೋಕ್ಕಾಗಲ್ಲ ನನ್ನ ಕೈಲಿ, ನಾನು ಬರಲ್ಲ, ನೀವೇ ಹೋಗಿ ಬರಪ್ಪ. ಹಾಂ ತಿರ್ಗಾ ಆಮೇಲೆ ಅದೇ ನಮ್ಮ ಅಜ್ಜಿ ಏನಿಲ್ಲ.
ಏರಿಕ್ತತ್ ನಮ್ಮ ಅಜ್ಜಿ. ಹಾಂ, ನಿಮ್ಗೆ ಗೊತ್ತಲ್ಲ ನಮ್ಮ ಅಜ್ಜಿ ಎಂತಳ ಅಂತಂದು.
ನನಗೂ ಗೊತ್ತೈತೆ ನಿಮ್ಮ ಅಜ್ಜಿ ಅಂತದು ಅಂತಂದು. ನೀನೇನು ನನ್ಗೇನು ಅಂತಗೇನು ಡೌ ಮಾಡ್ಬೇಡ, ಬಾ ಬಾ ಹೋಗನ್ ಬಾ.
ಏ ಯಾಕ್ರ ಎಲ್ಲರೂ ಹಿಂಗೆ ನಿಂತ್ಕೊಂಡು ಮಾತಾಡ್ತಿದ್ರ? ಏನು ಹೇಳ್ರಿ ಅದೇನು ಅಂತಂದು ಎಲ್ಲ ನಿಂತ್ಕೊಂಡು ಮಾತಾಡ್ತಾವ್ರ ರೋಡ್ನಾಗೆ. ಹಾಂ, ಬೈಕು ಕಾರು ಯಾವನ ಗುದ್ಕೊಂಡು ಹೋದ್ರೆ ಗೊತ್ತಾಗಲ್ಲ ನಿಮಗೆ, ಸೈಡಿಗೆ ಬರ್ರಿ.
ಸೆಂಚುರಿ ಗೌಡ್ರೆ, ಏನ್ ಸಮಾಚಾರ? ಊಟ ಮಾಡಿದೆ?
ಆ ರಂಗ, ಹಾಂ ಪ್ಯಾಂಟ್ರ ಪಟ್ ನನ್ನ ಮಗ. ಹಾಂ, ಯಾಕಪ್ಪ ಇಲ್ಲಿ ನಿಂತ್ಕೊಂಡು ಏನೋ ಚರ್ಚೆ ಮಾಡ್ತಿದ್ದೀರಾ?
ಯಾಕೆ ಇಲ್ಲ ಗೌಡ್ರೆ, ಸುಮ್ಮನೆ ನಿಂತ್ಕೊಂಡಿದ್ವಿ ಅಷ್ಟೇ. ನಾವು ಹುಡುಗರು ಹುಡುಗರು ಯಾಕೆ ಮಾತಾಡ್ತಾ ಇದ್ವಿ ಅಷ್ಟೇ, ಆಟ ಆಡಕ್ ಹೋಗನ್ ಬರ್ರ ಅಂತಂದು ಮಾತಾಡ್ತಾ ಇದ್ದೀವಿ ಅಷ್ಟೇ, ಯಾತದು ಇಲ್ಲ.
ಏಯ್ ಮಂಜ, ಏನಾನ ಈ ಅಜ್ಜ ಕೇಳಿಸ್ಕಂತೆ? ಅಕಸ್ಮಾತ್ ಕೇಳಿಸ್ಕೊಂಡಿದ್ದಿದ್ರೆ ತಿರ್ಗ ನಮ್ಮಪ್ಪ ನಮ್ಮಮ್ಮಂಗೆ ಹೇಳಿದ್ರೆ ಏನು ಮಾಡ್ತೀಯ ಇವಾಗ?
ಸುಮ್ಮನಿರಲೇ, ಯಾಕೆ ಕೇಳಿಸ್ಕೊಂಡಿದ್ವಿ ಅಜ್ಜ? ಹಾ, ದೂರದಿಂದ ಈ ಅಜ್ಜನ್ ಕೇಳ್ಸದ ಸರಿಯಾಗಿ, ಹತ್ರದಿಂದ ಚೆನ್ನಾಗಿ ಕೇಳ್ಸದ ಅಷ್ಟೇ. ಹಾ, ಕಣ್ಣು ಬೇರೆ ಸರಿಯಾಗಿ ಕಾಮಲ್ಲ. ಸುಮ್ಮನಿರು, ನಿಂಗೆ ಗೊತ್ತಾಗಲ್ಲ. ಹಾ.
ಏ ಯಾತ ಪಿಸ ಪಿಸ ಮಾತಾಡ್ತಿರೋದಲ್ಲಿ? ಹಾಂ, ನೀವು ಎಲ್ಲಿಗೆ ಹೋಗ್ತೀರ ಅನ್ನೋದು ಬಾಯ್ ಬಿಡಿಸಿನ ತಡ್ಕ. ಏಯ್ ಚಿನ್ನು, ಇವರೆಲ್ಲ ಎಲ್ಲಿಗೆ ಹೋಗ್ತೀನಿ ಅಂತ ಮಾತಾಡ್ಕೊಂತ ಇದ್ರು ಹೇಳಮ್ಮ. ಗೌಡ್ರೆ ಗೌಡ್ರೆ, ಇವರೆಲ್ಲನೂ ಈಜಾಡಕ್ ಹೋಗನ್ ಬಾ ಅಂತಂದು ಕರೆದ್ರು ನನ್ನ. ನಾನು ಬರಲ್ಲ ಅಂತಂದು ಹೇಳ್ತಾ ಇದ್ದೆ ಅಷ್ಟೇ, ಇನ್ನೇನಿಲ್ಲ.
ಈ ಚಿನಿಮಿನಿ ಒಬ್ಳು ಎಲ್ಲ ಹೇಳ್ತಾಳೆ ಈ ಅಜ್ಜನ್ ತಗ್ಗಿ. ಈ ಅಜ್ಜ ಹೋಗಿ ನಮ್ಮ ಅಮ್ಮಂಗೆ ಹೇಳಿರ, ಅದೇ ನಮ್ಮ ಅಮ್ಮಂಗೆ ನಮ್ಮ ಅಜ್ಜಿಗೆ ಹೇಳಿರೆ ನಮ್ಮ ಅಜ್ಜಿ ಏರಿತತಿ, ನಮ್ಮ ಅಮ್ಮ ಇನ್ನು ಜೊತೆಗೆ ಸೇರ್ಕೊಂಡು ಏರಿತತಿ. ಇವಾಗ ಏನ್ ಮಾಡೋಣ ಏನೋ ಹೋಗತ್ತಗಿ.
ಏ ರಂಗ, ಇವಾಗ ಹೆಂಗೆ ಮಾಡೋಣಲ್ಲ? ಮತ್ತೆ ಎಲ್ಲ ಅಜ್ಜಂತ ಹೇಳ್ತೈತೆ, ಅಜ್ಜ ಹೋಗಿ ಏನೋ ಹೇಳೈತೆ ಅಂದರೆ ನಮ್ಮ ಎಲ್ಲರನ್ನೂ ಏರಿಕ್ತತಿ.
ಏ ಏನೋ ಒಂದು ಪ್ಲಾನ್ ಮಾಡ್ಬೇಕು, ಸುಮ್ಮನಿರು. ಏನೋ ಒಂದು ಐಡಿಯಾ ಮಾಡ್ತೀನಿ ಇವಾಗ.
ಏನ್ರ ಪಂಟ್ ಪಟ್ ನನ್ನ ಮಕ್ಳ ಎಲ್ಲರೂ ಈಜಾಡಕ್ ಹೊಂಟಿದ್ದೀರಾ ನಂಗಾರೆ? ಓಹೋ, ನನಗೇನು ಗೊತ್ತಾಗಲ್ಲ ಅನ್ಕೊಂಡಿದ್ರಿ ನೀವೆಲ್ಲ ಈಜಾಡಕ್ ಹೋಗೋದ? ಎಲ್ಲ ಚಿನ್ನು ಸತ್ಯನೇ ಹೇಳೋದ್ಕ, ಎಲ್ಲ ನಿಜನೇ ಹೇಳೋದು ಚಿನ್ನು. ಹಾಂ, ನಮಗೆ ಗೊತ್ತಿಲ್ವೇ? ಹಾಂ, ಹೋಗ್ರಿ, ಹೇಳ್ತೀನಿ ನಿಮ್ಮ ಅಜ್ಜಿಗೆ ಹೇಳ್ತೀನಿ ತಡ್ಕ.
ತಾತ ತಾತ, ನಾವು ಹೋಗಲ್ಲ ಕಣ್ ತಾತ, ನಿನ್ನನೆಗೆ ಹೋಗಲ್ಲ ಕಣ್ ತಾತ. ಸುಮ್ಮನೆ ಮಾತಾಡ್ಕೊಂತಿದ್ವಿ ಅಷ್ಟೇ, ನಾವು ಹೋಗಲ್ಲ, ನಾವು ಹೋಗಲ್ಲ ಬಿಡು, ನಾವು ಹೋಗಲ್ಲ. ಇಲ್ಲೇ ಮಂತೆಗಿರ್ತೀವಿ, ಮಂತೆಗೆ ಆಟಾಡ್ತೀವ, ಹೋಗಲ್ಲ ನಾವು. ತಾತ ತಾತ, ನಿನ್ ಬಗ್ಗೆ ಊರಾಗೆ ಎಲ್ಲರೂ ಮಾತಾಡ್ಕೊಂತಾರೆ ತಾತ. ಸೆಂಚುರಿ ಗೌಡ್ರು ಒಳ್ಳೇರು, ಹಂಗೆ ಹಿಂಗೆ ಎಲ್ಲ ಸಖತ್ತ ಮಾತಾಡ್ತಾರೆ ನಿನ್ನ. ಹ್ಮ್
ಹ್ಞೂ ಹ್ಞೂ ಸರಿ ಆಯಿತು. ಹಾಂ, ಇಲ್ಲಿ ಆಟ ಆಡ್ಕೊಳ್ರಿ ಊರಾಗೇನೆ, ಎಲ್ಗೂ ಹೋಗ್ಬೇಡ್ರಿ. ಹೆಂಗ ಬಿಸಿಲು ಉರಿತತೆ, ಎಲ್ಗೂ ಹೋಗ್ಬೇಡ್ರಿ. ನಾನೇನು ಹೇಳಲ್ಲ ಯಾರಿಗೂ.
ಹ್ಞೂ ಹ್ಞೂ ಸರಿ ಆಯ್ತು ಕಣ್ ತಾತ. ಹ್ಞೂ ಸೆಂಚುರಿ ಗೌಡ್ರೆ, ಹಾ ಹೋಗ್ ಬರ್ರಿ, ನೀವು ಹುಷಾರಾಗಿ ಹೋಗ್ರಿ. ಅಲ್ಲಿ ಚರಂಡಿ ಐತಿ, ನಿಧಾನ ದಾಟ್ಕೊಂಡು ಹೋಗ್ರಾ.
ಓಹೋ, ನನಗೂ ಗೊತ್ತೈತಿ ಹೇಳೋ ರಂಗ, ನೀನು ಎಂತಂದು ಗೊತ್ತಿ ನೀನು. ಸರಿ ಹೋಗ್ತೀನಿ ಹೇಳು.
ಹೆಂಗೆ ನಾವು ನಾವು ಸಿಂಹ ಅದದಲ್ಲೇ ಸೂಪರ್ ಹೆಂಗೆ?
ಹ್ಞೂ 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 ಬಿಡಪ್ಪ ಹೋಗ್ಲಿ. ಅಟ್ಟು ಕೇರ್ಸಿ ಕಳಿಸ್ಬಿಟ್ಟಲ್ಲ ಸೆಂಚುರಿ ಗೌಡ್ರನ್ನ, ಪರವಾಗಿಲ್ಲ ನೀನು ಭಾರಿ ಇದ್ದೀಯ.
ಏಯ್ ಚಿನ್ಮಣಿ, ಯಾಕೆ ಎಲ್ಲ ಹೇಳ್ತೀಯ ನಮ್ಮ ವಿಷಯ ಎಲ್ಲಾನು? ಯಾರಿಗೂ ಹೇಳ್ಬೇಡ ನೀನು, ಹೆಂಗ?
ಏ ಮತ್ತು ನನಗೆ ತಾ ಸೆಂಚುರಿ ಗೌಡ್ರನ್ನ ಕಂಡ್ರೆ ಎಲ್ಲ ನಿಜ ಹೇಳಬೇಕು ಅನಿಸುತ್ತೆ, ಅದಕ್ಕೆ ಎಲ್ಲ ಹೇಳ್ತೀನಿ ಅಷ್ಟೇ.
ನೋಡು, ಇನ್ ಮುಂದೆ ಹೇಳ್ತೀನಿ ಕೇಳೋ, ನೋಡ್ಕೊಂಡು ಹೇಳ್ಬೇಕು ಎಲ್ಲಾನು. ಹಾ, ನಮ್ಮ ವಿಷಯ ಯಾತೆ ಆಗ್ಲಿ, ಸೆಂಚುರಿ ಗೌಡ್ರಿಗಾಗ್ಲಿ, ಅವ್ನ್ ಕುಳ್ಳ ಬತ್ತ ಇನ್ನೊಬ್ಬ, ಹಾ ಆಗ ಅವನ್ಗಾಗ್ಲಿ ಯಾರು ಹೇಳ್ಬಾರ್ದು, ಹೆಂಗ?
ಹ್ಞೂ ಹ್ಞೂ ಸರಿ ಆಯ್ತು ರಂಗ, ಹೋಗನ್ ಬಾ ಮತ್ತೆ.
ಇತ್ಲ ನೋಡಲ್ಲ ಕರಿಯ, ಎಷ್ಟೋ ನೀರಿದಾವೆ, ಏನಿಲ್ಲ ಡೈ ಬೀಳ್ಬೋದು ಅಲ್ಲಿ ಹಂಗೇನೆ.
ಯಪ್ಪ ಎಷ್ಟೋ ನೀರಿದು ಬಾವಿಗೆ. ಯಪ್ಪ ನಾನು ಎಗ್ರಕ್ ಭಯ ಆಕತ್, ನಾನು ಎಗ್ರಲ್ಲಪ್ಪ.
ಏ ಎರಡು ಪಕ್ಕ ಮಗನೇ, ಹಾ ಫಸ್ಟ್ ನಿನ್ನೆ ಆಗಸೋದು ಎತ್ಲ ಎಲ್ಲಾನು. ನನ್ನ ಮಕ್ಕಳು ಏನ್ ಹಂಗೇನು ಸೀಮೆ ಬಂದಂಗ್ ಬರ್ತಾರಪ್ಪ. ನಾ ಇಬ್ರು ರಪ್ಪನ್ ಬಂದ್ರು ಅವ್ರಿಂದ ಆಲ್ ಬರ್ತಾರೆ. ಏಯ್ ಬರ ನನ್ನ ಮಕ್ಕಳ, ಏನ್ ಹಂಗೇನೆ ನಿಧಾನ ಬರ್ತಾರ ಹಂಗೇನ್, ಬರ ಬರ ಬೇಗ ಬರಲೇ. ಏಯ್ ಚಿನ್ಮಣಿ, ಹೆಂಗದ ನೋಡು ನೀರು, ನೀನ್ ಎಗರ್ತೀಯ?
ಹ್ಞೂ ಯಾಕೆ ಬಂದ್ಬಿಡು, ನಾನೀಗ ಈಜು ಬರಲ್ಲಪ್ಪ. ಹಾಂ ನಾನು ದೂರ ನಿಂತ್ಕೊಂತೀನಿ, ನೀವು ಎಲ್ಲ ಈಜಾಡ್ರಿ, ನಾನು ದೂರ ನಿಂತ್ಕೊಂತೀನಿ ಅಷ್ಟೇ.
ಯಾಕೆ ನಿನ್ನಿಂದ ಬರ್ಲಿಲ್ವೇನ್ ಯಾರುನು? ಇನ್ನೊಬ್ಬಳೆ ಬಂದಲ್ಲ, ಅವರೆಲ್ಲ ಎಲ್ಲಾದ್ರು? ಗುಂಡನೂ ಅವ್ನು ಇನ್ನೊಬ್ಬ ಎಲ್ಲದ?
ಅವರು ಅಲ್ಲಿ ಮಾವಿನ ಗಿಡ ನೋಡ್ಕೊಂಡು ಮಾವಿನಕಾಯಿ ಚೆನ್ನಾಗಿದ್ವು ಅಲ್ಲಿ ನೋಡ್ಕೊಂಡು ಬರ್ತಾ ಇದ್ರು. ಹೋಗ್ಬೇಕಾದ್ರೆ ಕಿತ್ಕೊಂಡು ಹೋಗೋಣ ಅಂದ್ರೆ ಅವರು, ಅದಕ್ಕೆ ನೋಡ್ಕೊಂಡು ಬರ್ತಾ ಇದ್ದಾರೆ.
ನೋಡ್ದೆ ನನ್ನ ಮಕ್ಕಳನ್ನ, ನನ್ನೊಬ್ಬನೇ ಇಲ್ಲಿ ನಿಲ್ಸಿ ಅದೇ ಹೋಗಿರೋದು ಅವರು. ಆ ನನ್ನ ಮಕ್ಳು ಬರ್ಲಿ ಹೇಳ್ತೀನಿ, ಮಾವಿನಕಾಯಿ ನೋಡಕ್ ಹೋಗ್ಯಾರೆ, ನಾನ್ ಮಾವಿನಕಾಯಿ ತಿನ್ಬೇಕು ಅಂತ ನನ್ನ ಆಸೆ, ಆ ನನ್ನ ಮಕ್ಳು ಹೋಗ್ಯಾರೆ. ಬರ್ಲಿ ನನ್ನ ಮಕ್ಳಿಗೆ ಹೇಳ್ತೀನಿ, ಹಂಗೆ ಗುನ್ನ ಗುನ್ನ ಇಕ್ತೀನಿ. ಹೇ ನನ್ನ ಮಕ್ಳ, ಇಬ್ರು ನಾನು ನನ್ ಬಿಟ್ಟಿಬ್ರು ಮಾವಿನಕಾಯಿ ನೋಡಕ್ ಹೋಗಿದ್ರಲ್ಲ, ಇರ್ಲಿ ಇರ್ಲಿ ಮಾಡ್ತೀನಿ ಇರ್ಲಿ.
ಯೋಯ್ ರಂಗ, ದಾರಿಗೆ ಬರ್ತಾ ಇದ್ವಲ್ಲ ಹಂಗೆ ಮಾವಿನ ಗಿಡ ಕಂಡು ಹಂಗೆ ನೋಡ್ಕೊಂಡ್ ಬರ್ತಾ ಇದ್. ನಿನಗೆ ಯಾರು ಹೇಳಿದ್ದು? ಚಿಣಿಮಿಣಿ ಹೇಳಿಳಾ?
ನನ್ಗೇನ್ ಚಿನಿಮಿನಿ ಏನ್ ಹೇಳಿಲ್ಲ, ನನ್ಗೆಲ್ಲ ಗೊತ್ತು. ನಾನು ಅಲ್ಲಿ ಮುಂದಕನ ಬಂದು ನೋಡಿದೆ ನೀವು ಏನೇನ್ ಮಾಡ್ತೀರಾ ಅಂತಂದು. ಹಾ ನೀನ್ ಬಲ್ಲನ್ ಮಕ್ಳು ಕಂಡ್ರಲ್ಲೇ ನೀವಿಬ್ರು. ಹಾ
ಯೋಯ್ ರಂಗ, ಅಲ್ಲಿ ಮಾವಿನಕಾಯಿ ಮಸ್ತಾಗ ಇದಾವೆ, ಜೀರಿಗೆ ಮಾವಿನಕಾಯಿ ಎಲ್ಲ ಇದಾವೆ. ಅಲ್ಲೋಗಿ ಕಿತ್ಕೊಂಡು ತಿಂಬಾನ, ಉಪ್ಪು ಖಾರ ಹಾಕೊಂಡು ತಿಂಬಾನ ಮಂತೆ ತಗೊಂಡೋಗಿ. ಹ್ಮ್ ಅದಕ್ಕೆ ಫಸ್ಟ್ ಈಜಾಡ್ಕೊಂಡು ಹೋಗೋಣ ಹೆಂಗ?
ಹ್ಞೂ ಹ್ಞೂ ಸರಿ ಆಯ್ತು ಹೇಳು, ಹೋಗೋಣ. ಅಲ್ಲಿ ಜೀರಿಗೆ ಮಾವಿನಕಾಯಿನೂ ಇದಾವೆ, ತೋತಪುರಿ ಮಾವಿನಕಾಯಿ ಇದಾವೆ, ಎಲ್ಲ ಇದಾವೆ. ಅಲ್ಲಿ ಜಾಸ್ತಿ ಇದಾವ, ದೊಡ್ಡ ದೊಡ್ಡವು.
ಹ್ಞೂ ಹ್ಞೂ ಇದಾವೆ, ಬೇಕಾದ್ರೆ ಇವನು ಕೇಳಿ, ಇವನು ಬಂದಿದ್ದ. ಹಾ ಮಸ್ತಾಗಿದಾವಲ್ಲಿ.
ಏಯ್ ಗುಂಜ, ಫಸ್ಟ್ ನೀನ್ ಆಗಿರಲೇ, ಆಮೇಲೆ ಕರಿ ಆಗಿರ್ತಾನೆ, ಆಮೇಲೆ ಗುಂಡ ಆಗಿರ್ತಾನೆ, ಆಮೇಲೆ ಲಾಸ್ಟಿಗೆ ನಾನು ಹಂಗೆ ಆಗಿರ್ತೀನಿ.
ಹಾ ಯಾಕೆ ಕೇಳಪ್ಪ, ಫಸ್ಟ್ ನೀನ್ ಯಾಗ್ರು. ಹಾ ನೀ ಶಾಣ ಇದಾವಲ್ಲಿ, ಫಸ್ಟ್ ನೀನ್ ಯಾಗ್ರಿದೆ, ಆಮೇಲೆ ನಾನು ಯಾಗಿರ್ತೀನಿ.
ಏನಿಲ್ಲ, ಹಾ ಎಲ್ಲರೂ ನೂಕಿ ಆಮೇಲೆ ನಾನು ಆಗಿರ್ಬಿಡ್ತೀನಿ ನೋಡುವ. ಹಾ ಫಸ್ಟ್ ಯಾಗ್ರಿ ನೀವೆಲ್ಲ, ಆಮೇಲೆ ನಾನೆಲ್ಲ ಆಗಿರ್ತೀನಿ.
ಬರಲ್ಲ ಯಾಗ್ರು ಬರಲ್ಲ ನೀವು, ನಾನೊಬ್ಬನೇ ಯಾಗರ್ಸಿದ್ದೀರಾ, ಬರಲ್ಲ.
ಅಬ್ಬಾ ಬಾಬಾ, ತಣ್ಣಗಾಯ್ದವಲ್ಲ ಗುಂಡ ನೀರು. ಹಾ ಯಾಗ್ರ ಯಾಗ್ರ ಬರಲೇ ನೀವು ನೀವಿಬ್ರು. ಏ ಕರಿಯ, ಏ ಮಂಜ, ಯಾಗ್ರ ಬರಲ್ಲ, ತಣ್ಣಗಿದಾವ ಹಂಗೆ ನೀರು.
ಅಯ್ಯೋ ನಂಗೆ ಬಾಯ್ಬೇಕ ಚಾನ ನೀರಿದಾವೆ, ನಾನು ಯಾಕ್ರಲ್ಲಪ್ಪ. ಮ ಮಂಜ ನಾ ಇಬ್ರು ಹೋಗಂ ಬರಲೇ ಮನೆಗೆ, ನಂಗೂ ಬೈಬೇಕತ್ ಯಾಕೋ, ನನಗೂ ಅರ್ಧಂಬರ್ಧ ಬತ್ತತಿ ಈಜು.
ಅಯ್ಯಯ್ಯ, ಅದ್ರ ಪಕ್ಕ ನನ್ನ ಮಕ್ಕಳ ಅಲ್ಲಿಂದ ಏನ್ ಈಜಾಡ್ತೀನಿ ಹಂಗೆ ಈಜಾಡ್ತೀನಿ ಹಿಂಗೆ ಈಜಾಡ್ತೀನಿ ಅಂತಂದು ಬಂದವರು ಈ ನನ್ನ ಮಕ್ಳು ಈಗ ಕೈ ಕೊಡ್ತಾರೆ ನೋಡು. ಹಾ, ಪೆಂಗ ನನ್ನ ಮಕ್ಳು ನೀವು. ಥು, ಆಗತ್ತ ನಿಧಾನಕ್ಕೆ ಎಗರ್ ಬರಲೇ ಕರಿಯ, ನಾನು ಇದ್ದೀನಿ ಬರ, ಇಟ್ಕೊಂಡ್ ನಂಗೆ ನಿಧಾನಕ್ಕೆ ಇಟ್ಕೊಂಡ್ ಬರಲಿ, ಎಗರ್ ಬರ.
ಹ್ಞೂ ಸರಿ ಆಯ್ತು, ನಿಧಾನ ಕಿಳಿತ್ ನಿಂಗೆ, ನೀನು ಹಿಂದೆ ಈಜಾಡ್ತ್ನಾ?
ಹ್ಞೂ ಹ್ಞೂ ಬಾ ಬಾ ಬಾ, ನಾನು ಹಿಂದಪ್ಪ.
ಹ್ಞೂ ಕಣಲ್ಲ ಮಂಜ, ತಣ್ಣಗಿದಾವ ನೀರು, ಸಖತ್ತಾಗಿದಾವಪ್ಪ. ಏ ರಂಗ ಬಾ ಸಾಕು ಹೋಗೋಣ ಮನೆಗೆ ಹೋಗೋಣ ಬಾ, ಲೇಟ್ ಆತ್ ನಾವು ಬಂದು ಅವಾಗಲೇ. ಹಾಂ ತಿರ್ಗಾಮೆ ಸೆಂಚುರಿ ಗೌಡ್ರು ಹೇಳ್ಬಿಟ್ರಿ ನಿಮ್ಮ ಅಜ್ಜಿಗೆ, ಬಾ ಬಾ ಹೋಗೋಣ ಬಾ. ಏ ನಂಗೆ ಬೈಬೇಕತ್, ನಾನು ಹೋಗ್ನಪ್ಪ ಮಂತಕ್ಕೆ. ರಂಗ ನಾನು ಹೋಗ್ನೋ.
ನನ್ನ ಮಗನೇ ಬಿಟ್ಟೋಗಿದ್ಯಾ ಅಂದ್ರೆ ನೋಡು, ಕಾಲು ಎಳ್ದು ಬಿಡ್ತೀನಿ ಕೆಳಕ್ಕೆ.
ಏ ರಂಗ ಸಾಕು ಬಾರ ಹೋಗೋಣ ಈಜಾಡಿದ್ದು.
ಈಗ ನಾನು ಸ್ವಲ್ಪ ತೀರಲ್ಲ ಹೋಗೋಣ. ಆ ಇನ್ ಇವಾಗ ಇಲ್ದಿದ್ದೀವಿ, ಒಂದ್ ಸ್ವಲ್ಪ ತಾಗತ್ತೆ ಅಷ್ಟೇ, ಹತ್ತಾಗಿತ್ಲಾಗ ಆಡೋವಷ್ಟಕ್ಕೆ ಟೈಮ್ ಆಗತ್ತೆ. ಇರು ಹೋಗೋಣ, ಇನ್ನು ಸ್ವಲ್ಪ ತಿರೋ, ಹಂಗೆ ತಣ್ಣ ಮಾಡ್ಕೊಂಡು ಹೋಗೋಣ. ಯೋ ಯಾಕಲ್ಲ ನೀನು ಕರಿಯ ನಾನು ಚಡ್ಡಿ ಹಿಡ್ಕೊಂತೀಯ? ಏಯ್ ತೆಗಿರಿ ಚಡ್ಡಿ ತೆಗಿಯ. ಅವ ಅವ್ನು ಯಾವ ಅಲ್ಲಿ ಮ್ಯಾಲ ಚಿನ್ಮಣಿ ಬೇರೆ ಇದ್ದಾಳೆ, ಬಿಡಲ್ಲ ಚಡ್ಡಿನ. ಈ ನನ್ನ ಮಗ ಒಬ್ಬ ನಾನು ಚಡ್ಡಿ ಹಿಡ್ಕೊಂತಾನೆ. ಓ ಏನೇನ ಯಾಕಲ್ಲ ನಾನು ಯಾಕೆ ಬಂದೆ ಬಂದು ಎಲ್ಲರೂ ಯಾಕೆ ಬಂದ್ರಿ? ನಡೀರಿ ಹೋಗೋಣ.